Super prime at ನೈನ್ನಲ್ಲಿ ಇವತ್ತಿನ ಇಡೀ ದಿವಸದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದಿರುವ ಟಾಪ್ ಏಯ್ಟೀನ್ ಸುದ್ದಿಗಳನ್ನು ನೋಡೋಣ. ಬೆಳಗಾವಿ ಅಧಿವೇಶನದ ಮೊದಲ ದಿನವಾದ ಇಂದು ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆದಿದ್ದು, ಮದ್ಯ ಸೇವನೆಯಿಂದ ಲಿವರ್ ಡ್ಯಾಮೇಜ್, ಜಾಂಡೀಸ್ ಕಾಯಿಲೆಗೆ ತುತ್ತಾಗುವ ಬಗ್ಗೆ ವಿಧಾನ ಪರಿಷತ್ತಲ್ಲಿ ಸ್ವಾರಸ್ಯಕರ ಚರ್ಚೆ ನಡೆದಿದೆ. ಬಿಜೆಪಿಯ ಎನ್ ರವಿಕುಮಾರ್ ವಿಷಯವನ್ನು ಪ್ರಸ್ತಾಪಿಸಿದ್ದು, ಮದ್ಯ ಸೇವನೆಯಿಂದ ಮೂರು ಪರ್ಸೆಂಟ್ ಜನರು ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ. ಸರ್ಕಾರಕ್ಕೆ ಬರುವ ಆದಾಯದಲ್ಲಿ ಮದ್ಯಪ್ರಿಯರ ಅನಾರೋಗ್ಯ ಚಿಕಿತ್ಸೆಗೆ ಶೇಕಡ ಇಪ್ಪತ್ತರಷ್ಟು ಹಣ ಮೀಸಲಿಡಿ ಅಂತ ಸಲಹೆ ನೀಡಿದ್ದಾರೆ. ಚಳಿಗಾಲದ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿ ವಿಚಾರ ಚರ್ಚೆ ಮಾಡದಿದ್ದರೆ ಸದನದಲ್ಲಿ ಧರಣಿ ಕೂರುತ್ತೇನೆ ಎಂದು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಘೋಷಿಸಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿರುವ ಶಾಸಕ ಯತ್ನಾಳ್, ಸದನದಲ್ಲಿ ಎದ್ದು ನಿಂತು ಉತ್ತರ ಕರ್ನಾಟಕ ಸಮಸ್ಯೆಗಳನ್ನು ಚರ್ಚೆಗೆ ತೆಗೆದುಕೊಳ್ಳುವಂತೆ ಸ್ಪೀಕರ್ಗೆ ಹೇಳ್ತೇನೆ, ಒಂದು ವೇಳೆ ಚರ್ಚೆಗೆ ತೆಗೆದುಕೊಳ್ಳದೇ ಇದ್ರೆ ನಾಳೆಯೇ ಧರಣಿ ಫಿಕ್ಸ್ ಅಂತ ಹೇಳಿದ್ದಾರೆ. ಪಂಚಮಸಾಲಿ ಟು ಎ ಮೀಸಲಾತಿ ಹೋರಾಟಗಾರರು ಡಿಸೆಂಬರ್ ಹತ್ತರಂದು ದೌರ್ಜನ್ಯ ದಿನಾಚರಣೆ ಮಾಡುವುದಾಗಿ ಪಂಚಮಸಾಲಿ ಜಗದ್ಗುರು ಜಯಮೃತ್ಯುಂಜಯ ಸ್ವಾಮೀಜಿ ಹೇಳಿದ್ದಾರೆ. ಟು ಎ ಮೀಸಲಾತಿಗಾಗಿ ಐದು ವರ್ಷಗಳಿಂದ ಹೋರಾಟ ನಡೆಯುತ್ತಾ ಇದ್ದು, ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಬೆಳಗಾವಿಯಲ್ಲಿ ಪಾದಯಾತ್ರೆ ಮಾಡಿದ್ದೇವೆ. ಈ ಹಿಂದೆ ಯಾವ ಸರ್ಕಾರವೂ ನಮ್ಮ ಮೇಲೆ ದೌರ್ಜನ್ಯ ಮಾಡಿರಲಿಲ್ಲ. ಆದರೆ ಈ ಸರ್ಕಾರ ಬಂದ ಮೇಲೆ ನಮಗೆ ಏನೂ ಕಿಮ್ಮತ್ತು ಕೊಡದೆ ಬೆಳಗಾವಿ ಅಧಿವೇಶನದ ವೇಳೆ ಕಳೆದ ವರ್ಷ ಲಾಠಿ ಚಾರ್ಜ್ ಮಾಡಿದ್ರು ಅಂತ ಕಿಡಿಕಾರಿದ್ದಾರೆ. ಶಾಸಕ ವಿನಯ್ ಕುಲಕರ್ಣಿ ಜಾಮೀನು ಅರ್ಜಿ ವಜಾ ಆಗಿದೆ. ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ ವಿನಯ್ ಕುಲಕರ್ಣಿ ಅರ್ಜಿ ವಜಾ ಮಾಡಿದೆ. ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿದ್ದ ಯೋಗೇಶ್ ಗೌಡ ಹತ್ಯೆ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿ ಜಾಮೀನು ಪಡೆದು ಬಂದ ನಂತರ ಸಾಕ್ಷ್ಯನಾಶ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿದ್ದರು. ಜನಪ್ರತಿನಿಧಿಗಳ ಕೋರ್ಟ್ ಜಾಮೀನು ಅರ್ಜಿ ವಜಾ ಮಾಡಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ವಿಚಾರಣೆ ನಡೆದಿದ್ದು, ಡಿಸೆಂಬರ್ ಹನ್ನೊಂದರಂದು ಆಕ್ಷೇಪಣೆ ಸಲ್ಲಿಸಲು ಮಹೇಶ್ ಶೆಟ್ಟಿ ತಿಮರೋಡಿಗೆ ಸೂಚಿಸಲಾಗಿದೆ. ಇದರ ಬಗ್ಗೆ ಪ್ರತಿಕ್ರಿಯಿಸಿರುವ ತಿಮರೋಡಿ ಪರ ವಕೀಲ ವಿಜಯವಾಸು, ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಗಡಿಪಾರು ಆದೇಶ ಊರ್ಜಿತ ಮಾಡುವುದಕ್ಕೆ ಸಹಾಯಕ ಆಯುಕ್ತರು ಪ್ರಯತ್ನ ಮಾಡಿದ್ರು. ನಾವು ಸುಪ್ರೀಂ ಕೋರ್ಟ್ ಸೇರಿದಂತೆ ಇತರೆ ತೀರ್ಪುಗಳ ದಾಖಲೆ ಕೊಟ್ಟಿದ್ದೇವೆ. ತಿಮರೋಡಿ ಭಾಷಣದಿಂದ ಸಮಾಜದಲ್ಲಿ ಯಾವುದೇ ರೀತಿಯಂತಹ ಅಹಿತಕರ ಘಟನೆಗಳು ನಡೆದಿಲ್ಲ, ಆದರೂ ಗಡಿಪಾರಿಗೆ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಕೊಲೆ ಕೇಸ್ನಲ್ಲಿ ಬಂಧನದಲ್ಲಿರುವ ನಟ ದರ್ಶನ್ ಜೈಲಿನಲ್ಲಿ ಸಹ ಕೈದಿಗಳ ಮೇಲೆ ಹಲ್ಲೆ ನಡೆಸಿದ್ದಾರೆ ಎನ್ನಲಾಗಿದೆ. ಎರಡು ದಿನಗಳ ಹಿಂದೆ ದರ್ಶನ್ ಇರುವ ಸೆಲ್ನಲ್ಲಿ ದೊಡ್ಡ ಗಲಾಟೆಯೊಂದು ನಡೆದಿದೆ ಎನ್ನುವ ಮಾಹಿತಿ ಜೈಲಿನಿಂದ ಸಿಕ್ಕಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಯಾಗಿರುವ ಜಗ್ಗ ಮತ್ತು ದರ್ಶನ್ ಮಧ್ಯೆ ಜಗಳವಾಗಿದ್ದು, ಸೆಲ್ನಲ್ಲಿ ಮಲಗಿದ್ದವರನ್ನ ಕಾಲಿನಿಂದ ಒದ್ದು ಅವಾಚ್ಯ ಶಬ್ದಗಳಿಂದ ದರ್ಶನ್ ನಿಂದಿಸಿದ್ದಾರಂತೆ. ದರ್ಶನ್ ಜೊತೆಗಿರುವ ಸಹ ಕೈದಿಗಳಾದ ಅನುಕುಮಾರ್, ಜಗ್ಗ, ಪ್ರದೋಷ್, ಲಕ್ಷ್ಮಣ್ ಜೈಲಿನ ಸೆಲ್ನಲ್ಲಿ ಚಿತ್ರಹಿಂಸೆ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಲಾಗಿದೆ. ಇದೇ ಕಾರಣಕ್ಕೆ ನಮ್ಮನ್ನ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಿ ಅಂತ ಅನುಕುಮಾರ್ ಹಾಗೂ ಜಗ್ಗ ಮನವಿ ಮಾಡ್ತಾ ಇದ್ದಾರೆ.
ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಕೇಂದ್ರ ಸರ್ಕಾರದ ವಿರುದ್ಧ ಸಮರ ಸಾರಿದ್ದಾರೆ. ಕೇಂದ್ರ ಚುನಾವಣಾ ಆಯೋಗ ಶುರು ಮಾಡಿರುವ ವಿಶೇಷ ಮತಪಟ್ಟಿ ಪರಿಷ್ಕರಣೆ ಅಭಿವೃದ್ಧಿಯನ್ನು ತಡೆಯುವ ಉದ್ದೇಶ ಹೊಂದಿದೆ ಅಂತ ಹೇಳಿದ್ದಾರೆ. ಕೂಚ್ ಬಿಹಾರದಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ಮಾತನಾಡಿರುವ ದೀದಿ, ಕಾನೂನುಬದ್ಧ ಮತದಾರರನ್ನೇ ನೀವು ಟಾರ್ಗೆಟ್ ಮಾಡಿದರೆ ದೇಶಾದ್ಯಂತ ಆಕ್ರೋಶ ಶುರುವಾಗುತ್ತೆ ಅಂತ ಹೇಳಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಟಿಎಂಸಿ ಎಂಎಲ್ಎ ಹುಮಾಯೂನ್ ಕಬೀರ್ ಬಾಬ್ರಿ ಮಸೀದಿ ನಿರ್ಮಾಣ ಮಾಡೋದಕ್ಕೆ ಅಡಿಗಲ್ಲು ಹಾಕಿದ್ದು ಕೇವಲ ಎರಡು ದಿನದಲ್ಲಿ ಒಂದು ಪಾಯಿಂಟ್ ಮೂರು ಕೋಟಿ ರೂಪಾಯಿಯಷ್ಟು ದೇಣಿಗೆ ಹರಿದು ಬಂದಿದೆ. ಮುರ್ಷಿದಾಬಾದ್ನಲ್ಲಿ ಮಸೀದಿ ನಿರ್ಮಾಣ ಮಾಡ್ತಾ ಇರುವ ಜಾಗದಲ್ಲಿ ಬಾಕ್ಸ್ಗಳನ್ನು ಇಟ್ಟಿದ್ದು ಬಹುತೇಕ ಕ್ಯಾಶ್ನಿಂದ ತುಂಬಿ ಹೋಗಿದೆ. ಮೂವತ್ತು ಜನರು ಹಣ ಎಣಿಕೆ ಮಷೀನ್ ಅನ್ನು ಬಳಸಿ ಹಣ ಲೆಕ್ಕ ಹಾಕ್ತಾ ಇದ್ದಾರೆ. ಪಂಜಾಬ್ನಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಲು ಐನೂರು ಕೋಟಿ ರೂಪಾಯಿಗಳ ಸೂಟ್ ಕೇಸ್ ಕೊಡಬೇಕು ಅಂತ ಹೇಳಿದ್ದ ನವಜೋತ್ ಸಿಂಗ್ ಸಿಧು ಪತ್ನಿ ನವಜೋತ್ ಕೌರ್ ಅವರನ್ನ ಕಾಂಗ್ರೆಸ್ ಪಕ್ಷದಿಂದ ಸಸ್ಪೆಂಡ್ ಮಾಡಲಾಗಿದೆ. ನಾವು ಯಾವಾಗಲೂ ಪಂಜಾಬಿ ಜನರ ಪರವಾಗಿರ್ತೇವೆ, ಆದರೆ ನಮ್ಮ ಬಳಿ ಐನೂರು ಕೋಟಿ ರೂಪಾಯಿ ಕೊಡೋದಕ್ಕೆ ನಮ್ಮ ಬಳಿ ಅಷ್ಟೊಂದು ಹಣ ಇಲ್ಲ ಅಂತ ಹೇಳಿದರು. ಇದೀಗ ಕಾಂಗ್ರೆಸ್ ಅಧ್ಯಕ್ಷ ಅಮರೀಂದರ್ ಸಿಂಗ್ ಅಮಾನತು ಮಾಡಿದ್ದಾರೆ. ತಮಿಳುನಾಡಿನ ನೀರು ಸರಬರಾಜು ಮತ್ತು ಒಳಾಡಳಿತ ಇಲಾಖೆ ಟೆಂಡರ್ನಲ್ಲಿ ಅಕ್ರಮ ನಡೆದಿರುವ ಬಗ್ಗೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ತಮಿಳುನಾಡು ಸರ್ಕಾರಕ್ಕೆ ಎರಡನೇ ಬಾರಿ ಪತ್ರ ಬರೆದಿದ್ದಾರೆ. ಸಾವಿರದ ಇಪ್ಪತ್ತು ಕೋಟಿ ರೂಪಾಯಿ ಅಕ್ರಮ ನಡೆದಿದೆ ಎಂದು ಇಡಿ ಆರೋಪಿಸಿದೆ. ಇದೇ ವರ್ಷ ಏಪ್ರಿಲ್ನಲ್ಲಿ ಸಚಿವ ಕೆ ಎನ್ ನೆಹರು ಹಾಗೂ ಕುಟುಂಬಸ್ಥರ ಮನೆ ಮೇಲೆ ನಡೆದಿದ್ದ ದಾಳಿಯಲ್ಲಿ ಡಿಜಿಟಲ್ ಸಾಕ್ಷ್ಯ ಲಭ್ಯತೆಯ ಮೇಲೆ ಭ್ರಷ್ಟಾಚಾರ ನಡೆದಿದ್ದು ಸಾಬೀತಾಗಿತ್ತು ಮತ್ತು ಇದೇ ಅನ್ವಯ ಎಫ್ಐಆರ್ ದಾಖಲಿಸಿ ತನಿಖೆ ನಡೆಸುವಂತೆ ಸೂಚಿಸಿದೆ. ಆ ಬಳಿಕ ಪಿಎಂಎಲ್ಎ ಆಕ್ಟ್ ಅಡಿಯಲ್ಲಿ ತನಿಖೆ ಮಾಡುವುದಾಗಿಯೂ ಕೂಡ ಹೇಳಿದೆ. ಗೋವಾದ ನೈಟ್ ಕ್ಲಬ್ನಲ್ಲಿ ಸಂಭವಿಸಿದ ಅಗ್ನಿ ದುರಂತದಲ್ಲಿ ಇಪ್ಪತ್ತೈದು ಮಂದಿ ಸಾವಿಗೀಡಾಗಿದ್ದರು. ಈ ಪ್ರಕರಣದಲ್ಲಿ ಐದನೇ ಆರೋಪಿಯನ್ನ ಬಂಧಿಸಿದ್ದಾರೆ ಗೋವಾ ಪೊಲೀಸರು. ಮೃತದೇಹಗಳನ್ನು ಮರಣೋತ್ತರ ಪರೀಕ್ಷೆಯ ಬಳಿಕ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದೆ. ಬೆಂಗಳೂರಿನ ಥಣಿಸಂದ್ರದ ಇಶಾಕ್ ಕೂಡ ದುರಂತದಲ್ಲಿ ಮೃತಪಟ್ಟಿದ್ದರು. ಇಂದು ಮೃತದೇಹಗಳನ್ನು ಅವರವರ ಮನೆಗೆ ತರಲಾಗಿದೆ. ಹಾಗೆಯೇ ಬೆಂಗಳೂರಿಗೂ ಕೂಡ ಮೃತದೇಹ ಬಂದಿದ್ದು ಸಂಜೆ ಅಂತ್ಯಕ್ರಿಯೆ ನೆರವೇರಿಸಲಾಗಿದೆ. ಕೇರಳದಲ್ಲಿ ಸ್ಯಾಂಡಲ್ವುಡ್ ನಟಿ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಆರೋಪಿಯಾಗಿದ್ದ ನಟ ದಿಲೀಪ್ ಅವರನ್ನ ಕೋರ್ಟ್ ಖುಲಾಸೆ ಮಾಡಿದೆ. ಎರಡ್ ಸಾವಿರದ ಹದಿನೇಳರಿಂದಲೂ ಆರೋಪಿ ಸ್ಥಾನದಲ್ಲಿದ್ದ ದಿಲೀಪ್ ವಿರುದ್ಧದ ಪ್ರಕರಣದ ವಿಚಾರಣೆ ನಡೆಸಿರುವ ಎರ್ನಾಕುಲಂ ಪ್ರಿನ್ಸಿಪಲ್ ಸೆಷನ್ಸ್ ಕೋರ್ಟ್ ನಿರಪರಾಧಿ ಎಂದು ತೀರ್ಪು ನೀಡಿದೆ. ಆರು ಆರೋಪಿಗಳ ಮೇಲೆ ಆರೋಪ ಸಾಬೀತಾಗಿದ್ದು ಎಂಟನೇ ಆರೋಪಿಯಾಗಿದ್ದ ದಿಲೀಪ್ ಖುಲಾಸೆಯಾಗಿದ್ದಾರೆ. ಬಿಹಾರ ಚುನಾವಣೆಯಲ್ಲಿ ಗೆದ್ದು ಅತ್ಯಂತ ಕಿರಿಯ ಶಾಸಕಿಯನ್ನು ಖ್ಯಾತಿ ಪಡೆದಿದ್ದ ಗಾಯಕಿ ಮೈಥಿಲಿ ಠಾಕೂರ್ ಕನ್ನಡಿಗರ ಮನಸ್ಸು ಗೆದ್ದಿದ್ದಾರೆ. ದೆಹಲಿಯಲ್ಲಿರುವ ಗೋವಾದ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ಐನೂರ ಐವತ್ತನೇ ವಾರ್ಷಿಕೋತ್ಸವದಲ್ಲಿ ಕನ್ನಡದ ಹಾಡು ಹಾಡಿದ್ದಾರೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಜಗಕ್ಕೆ ಹಾಡನ್ನು ಹಾಡುವ ಮೂಲಕ ಜನಮನ ಸೂರೆಗೊಂಡಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಅಚ್ಚರಿಯ ಮದುವೆಯೊಂದು ನಡೆದಿದೆ. ಬದೂನ್ ಜಿಲ್ಲೆಯಲ್ಲಿ ಇಪ್ಪತ್ತೆಂಟು ವರ್ಷದ ಪಿಂಕಿ ಶರ್ಮಾ ಎಂಬಾಕೆ ಶ್ರೀಕೃಷ್ಣನ ಮೂರ್ತಿ ಜೊತೆಗೆ ಅದ್ದೂರಿಯಾಗಿ ವಿವಾಹ ಆಗಿದ್ದು ನಾನೇ ನಿಜವಾದ ಮೀರಾ ಅಂತ ಹೇಳ್ಕೊಂಡಿದ್ದಾರೆ. ಹಿಂದೂ ಸಂಪ್ರದಾಯದಂತೆಯೇ ವಿವಾಹ ಕಾರ್ಯಕ್ರಮ ನೆರವೇರಿದೆ. ಕಳೆದ ಮೂರು ತಿಂಗಳ ಹಿಂದೆ ಬೃಂದಾವನಕ್ಕೆ ಭೇಟಿ ನೀಡಿದಾಗ ಪ್ರಸಾದ ರೂಪದಲ್ಲಿ ಚಿನ್ನದ ಉಂಗುರ ಸಿಕ್ಕಿತು. ಆ ಬಳಿಕ ಈಕೆ ಕೃಷ್ಣನೇ ನನ್ನ ಗಂಡ ಎಂದು ವರಿಸಿದ್ದಾರೆ.
ಅಮೆರಿಕದ ವಲಸೆ ನೀತಿ ಅಮೆರಿಕ ಗಣ್ಯರಿಗೆ ಮುಳುವಾಗ್ತಾ ಇದೆ. ಅಮೆರಿಕದ ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ವಲಸಿಗರಿಂದ ಅಮೆರಿಕದಲ್ಲಿ ಸ್ಥಳೀಯರಿಗೆ ಉದ್ಯೋಗ ಕಸಿದುಕೊಳ್ತಾ ಇದ್ದಾರೆ ಎಂದು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ರು. ಜೆ ಡಿ ವ್ಯಾನ್ಸ್ ವಿರುದ್ಧ ಟೀಕೆಗಳ ಸುರಿಮಳೆ ಆಗಿದ್ದು, ನೀವು ನಿಮ್ಮ ಹೆಂಡತಿ ಉಷಾ ಅವರನ್ನ ಭಾರತಕ್ಕೆ ವಾಪಸ್ ಕಳಿಸಿಬಿಡಿ ಅಂತ ಕಿಡಿಕಾರಿದ್ದಾರೆ. ಉಷಾ ಕೂಡ ಭಾರತೀಯ ವಲಸಿಗರ ಮಗಳು ಎಂದು ಜನ ನೆನಪಿಸ್ತಾ ಇದ್ದಾರೆ. ಹಮಾಸ್ ಭಯೋತ್ಪಾದಕ ಸಂಘಟನೆ ಎಂದು ಘೋಷಿಸುವಂತೆ ಭಾರತವನ್ನು ಇಸ್ರೇಲ್ ಒತ್ತಾಯಿಸಿದೆ. ಪಾಕಿಸ್ತಾನ ಮೂಲದ ಎಲ್ ಇ ಟಿ ಹಮಾಸ್ ನಡುವೆ ಬೆಳೀತಾ ಇರುವಂತಹ ಸಂಬಂಧಗಳು ಭಾರತ ಮತ್ತು ಇಸ್ರೇಲ್ ಭದ್ರತಾ ಬೆದರಿಕೆಗೆ ಭದ್ರತೆಗೆ ಬೆದರಿಕೆಯನ್ನು ಉಂಟು ಮಾಡ್ತಾ ಇದ್ದಾವೆ. ಹಮಾಸ್ ಸಂಘಟನೆಗಳನ್ನು ಭಯೋತ್ಪಾದಕ ಸಂಘಟನೆ ಎಂದು ಘೋಷಿಸುವುದಕ್ಕೆ ಒತ್ತಾಯಿಸಿದ್ದಾರೆ. ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಕದನ ದಿನಕ್ಕೊಂದು ಸ್ವರೂಪವನ್ನು ಪಡ್ಕೊಳ್ತಾ ಇದೆ. ಸಿಎಂ ಡಿಸಿಎಂ ಈಗಾಗಲೇ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕವಾಗಿ ಕುರ್ಚಿ ಕಚ್ಚಾಟಕ್ಕೆ ಕೊಂಚ ವಿರಾಮ ಎಳೆಯುವಂತಹ ಪ್ರಯತ್ನ ನಡೆದಿತ್ತು. ಆದರೆ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಹೇಳಿರುವಂತಹ ಒಂದೇ ಒಂದು ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ಹೊಸ ಸಂಚಲನವನ್ನ ಸೃಷ್ಟಿಸಿದೆ.
ಮುಖ್ಯಮಂತ್ರಿಗಳು ಇನ್ನು ಐದು ವರ್ಷ ತಮ್ಮ ಸಂಪೂರ್ಣ ಅಧಿಪೂರ್ಣ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
ನಾವಾಗ್ಲಿ ಯತೀಂದ್ರ ಅವರಲ್ಲಿ ತೀರ್ಮಾನ ತಗೊಳ್ತಕ್ಕಂಥದ್ದಲ್ಲ.
ಡಿಸೆಂಬರ್ ಮುಗಿಲಿ ಮಾತಾಡ್ತೀನಿ.
ರಾಜಕೀಯದಲ್ಲೂ ಸೋಲ್ಬೇಕಾಗ್ತದೆ, ಗೆಲ್ಬೇಕಾಗ್ತದೆ.
ಮುಖ್ಯಮಂತ್ರಿ ಅಂತ ಯಾರು ನಮಗೆ ಗೊತ್ತಾಗ್ತಾ ಇಲ್ಲ.
ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ?
ಸಿಎಂ ಡಿಸಿಎಂ ಕುರ್ಚಿ ಕಚ್ಚಾಟದ ಮಧ್ಯೆಯೇ ಕಾಂಗ್ರೆಸ್ ಪಾಳೆಯದಲ್ಲಿ ಹೊಸ ಕಿಚ್ಚು ಎಬ್ಬಿಸಿದ್ದಾರೆ ಸಿದ್ದರಾಮಯ್ಯ ಮಗ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ. ಬೆಳಗಾವಿ ಅಧಿವೇಶನದ ಮೊದಲ ದಿನವೇ ಡಾಕ್ಟರ್ ಕೊಟ್ಟ ಡೋಸ್ನಿಂದಾಗಿ ಕಾಂಗ್ರೆಸ್ ಬಿಜೆಪಿ ಪಾಳೆಯದಲ್ಲಿ ಹೊಸ ಹೊಸ ಲೆಕ್ಕಾಚಾರಗಳೇ ಎದ್ದಿವೆ. ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳುತ್ತಲೇ ಐದು ವರ್ಷಗಳ ಕಾಲದ ಪೂರ್ಣಾವಧಿ ಸಿಎಂ ಸಿದ್ದರಾಮಯ್ಯ ಆಗಿರುತ್ತಾರೆ, ಬದಲಾವಣೆ ಸಾಧ್ಯವೇ ಇಲ್ಲ ಎಂದಿದ್ದಾರೆ.
ಮುಖ್ಯಮಂತ್ರಿಗಳು ಇನ್ನು ಐದು ವರ್ಷ ತಮ್ಮ ಸಂಪೂರ್ಣ ಅಧಿಕಾರಿ ಅಧಿಕಾರಾವಧಿಯನ್ನ ಪೂರ್ಣ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಯಾಕೆಂತಂದ್ರೆ ಮುಖ್ಯಮಂತ್ರಿಗಳು ಸರ್ಕಾರ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ನಮ್ಮ ಸರ್ಕಾರದಲ್ಲಿ ಯಾವುದೇ ತಪ್ಪುಗಳಾಗಿಲ್ಲ. ಜನರು ಕೂಡ ನಮ್ಮ ಆಡಳಿತದ ಬಗ್ಗೆ ಖುಷಿಯಾಗಿದ್ದಾರೆ.
ಆ ಗೊಂದಲ ಇದೆ ಇತ್ತು. ಯಾಕೆ ಅಂತಂತಂದ್ರೆ ಅವರು ಡಿ ಸಿ ಎಂ ಅವ್ರು ಕೇಳಿದ್ರು, ತಾವು ಕೂಡ ಮುಖ್ಯಮಂತ್ರಿಗಳಾಗ್ಬೇಕು ಅಂತ ಹೇಳಿ. ಎಲ್ಲ ಪಕ್ಷದಲ್ಲೂ ಆಕಾಂಕ್ಷಿಗಳು ಇರ್ತಾರೆ. ಸೊ ಆದ್ರೆ ಹೈಕಮಾಂಡ್ ಈ ಬಗ್ಗೆ ಅದ್ರ ಬಗ್ಗೆ ತೀರ್ಮಾನ ಮಾಡಲ್ಲ ಈಗಲೇ ಅಂತ ಹೇಳಿದ್ದಾರೆ. ಯಾರು ಮುಖ್ಯಮಂತ್ರಿಗಳಾಗ್ಬೇಕು ಅನ್ನೋದನ್ನ ಅಷ್ಟೇ ತೀರ್ಮಾನ ಮಾಡ್ತಾರೆ ಸಿ ಎಲ್ ಪಿ ನಲ್ಲಿ. ಇಷ್ಟು ವರ್ಷಗಳಿಗೆ ಮಾತ್ರ ಆಗ್ಬೇಕು ಅಂತ ಯಾರು ಕೂಡ ತೀರ್ಮಾನ ಮಾಡಲ್ಲ.
ಸಿದ್ದರಾಮಯ್ಯ ಐದು ವರ್ಷಗಳ ಸಿಎಂ ಅನ್ನುತ್ತಲೇ ಡಿಕೆ ಟೀಮ್ ತಲ್ಲಣಗೊಂಡಿದೆ. ಡಿಕೆ ಶಿವಕುಮಾರ್ ನಾಳೆ ಸುವರ್ಣಸೌಧಕ್ಕೆ ಬರಲಿದ್ದು ಅಲ್ಲೇ ಚರ್ಚೆ ಮಾಡಲು ತಯಾರಿ ಮಾಡಿಕೊಂಡಿದ್ದಾರೆ. ಆಪ್ತರ ಪ್ರಕಾರ ಡಿಕೆಶಿ ಸಿಎಂ ಆಗೇ ಆಗ್ತಾರೆ ಅನ್ನೋದು ಎಲ್ಲರ ಅಚಲ ವಿಶ್ವಾಸ.
ಆಯ್ತು, ಅವ್ರು ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ. ಹೈಕಮಾಂಡ್ ತೀರ್ಮಾನ ತಗೊಂತದ ಆ ವಿಚಾರವಾಗಿ. ಅದೇ ಆ ತೀರ್ಮಾನ ಹೈಕಮಾಂಡ್ ತಗೊಳ್ತದೆ, ನಾವಾಗ್ಲಿ ಯತೀಂದ್ರ ಅವರಲ್ಲಿ ತೀರ್ಮಾನ ತಗೊಳ್ತಕ್ಕಂಥದ್ದಲ್ಲ.
ಯಾವುದೇ ಗೊಂದಲ ಇಲ್ಲ, ಅದು ಹೈಕಮಾಂಡರ್ ತೆಗೆದುಕೊಂಡಂಥ ನಿರ್ಧಾರ. ಅಷ್ಟಕ್ಕೆ ನಾವು ಬದ್ಧರಾಗಿರ್ತೇವೆ ಅನ್ನೋ ಮಾತನ್ನು ಹೇಳ್ತೇನೆ.
ಹೀಗೆ ಆಗ್ತಾರೆ. ಜನವರಿ ಆರಕ್ಕೆ ಒಂಬತ್ತಕ್ಕೆ ಕಾದ್ ನೋಡಿ.
ಜನವರಿ ಮಾತಾಡ್ತೀನಿ, ನೂರಕ್ಕೆ ನೂರು ಮಾತಾಡ್ತೀನಿ. ಯಾಕಂದರೆ ಮಾತು ಕೊಟ್ಬಿಟ್ಟು ನಿಮಗೆ ಡಿಸೆಂಬರ್ ಮುಗಿಲಿ ಮಾತಾಡ್ತೀನಿ. ಜನವರಿ ಪಾಸ್ ಒಂದು ಒಂದು ಮೊದಲನೇ ದಿನನೇ ಕಾಂಟ್ರವರ್ಸಿ ಬೇಡ.
ಈ ಮಧ್ಯೆ ಆಟದಲ್ಲಿನ ಸೋಲು ಗೆಲುವಿನ ದಾಳ ಬಿಟ್ಟಿದ್ದಾರೆ ಡಿಕೆ ಸುರೇಶ್. ರೇಸ್ನಲ್ಲಿ ಗೆಲ್ಲಬೇಕು ಅಂದ್ರೆ ಸೋಲುವುದು ಅನಿವಾರ್ಯ, ಆಟದಲ್ಲಿ ಸೋತಾಗಲೇ ಮುಂದೊಮ್ಮೆ ಗೆಲ್ಲುವುದು ಸಾಧ್ಯ, ಅದು ರಾಜಕಾರಣಕ್ಕೂ ಅನ್ವಯ ಎಂಬ ಮಾರ್ಮಿಕ ಮಾತುಗಳೂ ಕೂಡ ಇದೀಗ ಗುಮಾನಿಗಳಿಗೂ ಪುಷ್ಟಿ ನೀಡುತ್ತಿವೆ.
ಪ್ರಯತ್ನ ನಿರಂತರವಾಗಿರ್ಲಿ, ಖಂಡಿತ ಯಶಸ್ಸು ನಿಮಗೆ ಸಿಕ್ಕೇ ಸಿಗ್ತದೆ. ಇವತ್ತು ಸಿಗ್ಲಿಲ್ಲ ಅಂದ್ರೆ ನಾಳೆ ಸಿಗುತ್ತೆ, ನಾಳೆ ಸಿಗ್ಲಿಲ್ಲ ಅಂದ್ರೆ ನಾಳೆ ಸಿಗುತ್ತೆ. ಸೋಲು ಗೆಲುವಿನ ಭಾಗ. ಒಬ್ರು ಸೋಲ್ಬೇಕಾಗ್ತದೆ, ಇನ್ನೊಬ್ರು ಗೆಲ್ಬೇಕಾಗ್ತದೆ. ಕ್ರೀಡೆಯಲ್ಲೂ ಸೋಲ್ಬೇಕಾಗ್ತದೆ, ಎಲ್ಲಾ ರಂಗದಲ್ಲೂ ಕೂಡ ಸೋಲ್ಬೇಕಾಗ್ತದೆ, ರಾಜಕೀಯದಲ್ಲೂ ಸೋಲ್ಬೇಕಾಗ್ತದೆ, ಗೆಲ್ಬೇಕಾಗ್ತದೆ.
ಸಾಂದರ್ಭಿಕವಾಗಿ ಕ್ರೀಡಾಪಟುಗಳಿಗೆ ಉತ್ತೇಜನ ಕೊಡ್ಲಿಕ್ಕೆ ನೀವು ಏನು ಇವತ್ತು ಕ್ರೀಡೆ ಆಡ್ತಿದ್ರಿ, ಸೋಲ್ಬಹುದು ಗೆಲ್ಬಹುದು. ಸೋತಾಗ ಕುಗ್ಗಂತ ಅವಶ್ಯಕತೆ ಇಲ್ಲ, ಗೆದ್ದಾಗ ತುಂಬಾ ಉಬ್ಬಂತ ಅವಶ್ಯಕತೆ ಇಲ್ಲ. ನೀವುಗಳು ಎಲ್ಲ ರೀತಿಯಲ್ಲೂ ಹೋರಾಟದ ಮನೋಭಾವದಲ್ಲಿ ಇರಬೇಕು ಅನ್ನೋ ಉದ್ದೇಶದಲ್ಲಿ ಹೇಳಿರೋಂಥ ಮಾತದು.
ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ಮಾತುಗಳು ಸಹಜವಾಗೇ ಸಿದ್ದು ಆಪ್ತರಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸಿದೆ. ಸಂಸತ್ ಅಧಿವೇಶನದ ಬಳಿಕ ಎಲ್ಲದಕ್ಕೂ ತೆರೆಬೀಳಬಹುದೆಂಬ ವಿಶ್ವಾಸ ಎದ್ದಿದೆ. ಡಿಸೆಂಬರ್ ಹತ್ತೊಂಬತ್ತರ ಬಳಿಕ ಹೈಕಮಾಂಡ್ ಸಂದೇಶ ಬರುವ ನಿರೀಕ್ಷೆಗಳಿವೆ. ಡಿಸೆಂಬರ್ ಹತ್ತೊಂಬತ್ತರಿಂದ ಒಂದು ವಾರ ವಿದೇಶ ಪ್ರವಾಸ ಕೈಗೊಂಡ ರಾಹುಲ್ ಗಾಂಧಿ ಕ್ರಿಸ್ಮಸ್ ಬಳಿಕ ಭಾರತಕ್ಕೆ ವಾಪಸ್ ಬರಲಿದ್ದಾರೆ. ರಾಹುಲ್ ಗಾಂಧಿ ಬಂದ ಮೇಲಷ್ಟೇ ಎಲ್ಲದಕ್ಕೂ ಸ್ಪಷ್ಟತೆ ಸಿಗಲಿದೆ.
ಯಾರು ಹೈಕಮಾಂಡ್? ನಾವು ಎಲ್ಲಿ ನೋಡಪ್ಪ, ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ? ಹೈಕಮಾಂಡ್ ನಾವು ಎಲ್ಲಿ ನೋಡಪ್ಪ, ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ?
He has been elected for a period of five years. ಈ ಮಧ್ಯೆ ಬದಲಾವಣೆ ಆಗಬೇಕು ಅಂತ ಹೇಳಿದ್ರೆ ಅವರು ರೆಸಿಗ್ನೇಷನ್ ಕೊಟ್ರೆ ಇನ್ನೊಬ್ರು ಬರಲಿಕ್ಕೆ ಸಾಧ್ಯ. ಅವ್ರು ರೆಸಿಗ್ನೇಷನ್ ಕೊಡದೆ ಕೊಡೋವರೆಗೂ ಅವರೇ ಲೀಡರ್ ಇರ್ತಾರೆ.
ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಹತ್ತು ಸಾರಿ ಮಹದೇವಪ್ಪ ಹೇಳ್ಯಾರೆ, ಹತ್ತು ಸಾರಿ ಪರಮೇಶ್ವರ್ ಹೇಳಿದ್ದಾರೆ, ಜಮೀರ್ ಅಹಮದ್ ಹೇಳಿದ್ದಾರೆ, ಜಾರ್ಜ್ ಹೇಳಿದ್ದಾರೆ, ಎಲ್ಲರೂ ಹೇಳಿದಾರೆ. ಅದಕ್ಕೆ ಇವತ್ತು ಮತ್ತೆ ನಾವು ಹೊಸದು ಹೇಳೋದು ಅವಶ್ಯಕತೆ ಇಲ್ಲ.
ಅವ್ರವ್ರ ವೈಯಕ್ತಿಕ ಯಾರು ಏನಾರು ಹೇಳಿರ್ಬೋದು. ನಮಗೆ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇಬ್ರು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂದಮೇಲೆ ಹೈಕಮಾಂಡ್ ಅದೇನು ತೀರ್ಮಾನ ಮಾಡ್ತಾರೆ ಅಥವಾ ಅವರಿಬ್ಬರು ಮಧ್ಯದಲ್ಲಿ ನಡೆಯುತ್ತೆ ಅಷ್ಟೇ.
ಇಬ್ರು ಹೇಳಿದ್ ಒಂದೇ ಸ್ಟೇಟ್ಮೆಂಟು, ಹೈಕಮಾಂಡ್ ಹೇಳಿದ್ನ ನಾವು ಪಾಲಿಸ್ತೀವಿ ಅಂತ. ಸೊ ಬೇರೆಯವರ ಸ್ಟೇಟ್ಮೆಂಟ್ಗೆ ಅಷ್ಟೊಂದು ಇದಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಡಾಕ್ಟರ್ ಯತೀಂದ್ರ ಹೇಳಿಕೆಯನ್ನ ಬಿಜೆಪಿ ರೆಬೆಲ್ ಶಾಸಕ, ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ತಮ್ಮದೇ ಸ್ಟೈಲ್ನಲ್ಲಿ ಟೀಕಿಸಿದ್ದಾರೆ.
ಸಿದ್ದರಾಮಯ್ಯ ಮಗ ಹೇಳ್ತಾನಂದ್ರೆ ಅಧಿಕೃತ ಅಂದ್ರೆ ಯುದ್ಧ ಮುಂದುವರೆದ ಮುಂದುವರೆದ ಭಾಗ ಇದೆ ಅಂತ ಹೇಳಿ ಒಪ್ಕೊಂಡಂಗ ಆಯ್ತು. ನೀನು ನೋಡ್ಬೇಕು, ಅಧಿವೇಶನದಾಗ ಏನು ಇಡ್ಲಿ ತಿಂತಾರೋ ದೋಸೆ ತಿಂತಾರೋ ಏನೋ ಒಬ್ರು ಕಪಾಳಿಗೆ ಒಬ್ರು ಹೊಡಿತಾರೋ ಯಾರು ನೋಡ್ಯಾರ.
ಈ ಮಧ್ಯೆ ಕೆಎನ್ ರಾಜಣ್ಣ ಹಾಗೂ ಬಾಲಕೃಷ್ಣ ಮಧ್ಯೆಯೂ ಜಟಾಪಟಿ ಜೋರಾಗಿದೆ. ಐದು ವರ್ಷ ಪೂರ್ತಿ ಸಿಎಂ ಸಿದ್ದರಾಮಯ್ಯ ಎಂಬ ರಾಜಣ್ಣ ಮಾತುಗಳಿಗೆ ಬಾಲಕೃಷ್ಣ ಟಾಂಗ್ ಕೊಟ್ಟಿದ್ದರು. ಅದಕ್ಕೆ ತಿರುಗೇಟು ಕೊಟ್ಟರು ರಾಜಣ್ಣ.
ಏನ್ ರಾಜಣ್ಣ ಅವರು ಇವತ್ತೊಂದು ಮಾತು ಹೇಳಿದ್ದಾರೆ.
ರಾಜಣ್ಣ ಅವ್ರ ವಿಚಾರ ಯಾಕೆ ಚರ್ಚೆ ಮಾಡ್ತೀರ್ರಿ? ಸುಮ್ಮನೆ ರಾಜಣ್ಣ ಅವರ ಚರ್ಚೆ ಅಪ್ರಸ್ತುತ.
ಯಾವ ಪಾರ್ಟಿ? ಕಾಂಗ್ರೆಸ್ ಇದೆ.
ಯಾವನಿಂದ ನಾನೇನು ಕಲಿಬೇಕಾಗಿಲ್ಲ, ಗೊತ್ತಾಯ್ತಾ? I am a part and parcel of the Congress party for the last fifty years.
ಹೀಗೆ ಸಿಎಂ ಕುರ್ಚಿಗಾಗಿ ಕಚ್ಚಾಡುತ್ತಿರುವ ವಿಚಾರವೇ ಇದೀಗ ಪ್ರತಿಪಕ್ಷಗಳಿಗೂ ಅಸ್ತ್ರವಾಗಿದೆ. ಸರ್ಕಾರದ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಮಂಡನೆಗೆ ಬಿಜೆಪಿ ಸಿದ್ಧತೆ ನಡೆಸಿದೆ. ನಾಳೆ ಶಾಸಕಾಂಗ ಪಕ್ಷದ ಸಭೆ ಕರೆದು ಅವಿಶ್ವಾಸ ಗೊತ್ತುವಳಿ ಬಗ್ಗೆ ನಿರ್ಧಾರ ಮಾಡಲಿದೆ.
ನೋಡಿ, ಸರ್ಕಾರ ಒಂದ್ ರೀತಿ ಸತ್ತ ಹೆಣತರ ಆಗ್ಬಿಟ್ಟಿದೆ. ಮುಖ್ಯಮಂತ್ರಿ ಅಂತ ಯಾರು ನಮ್ಗೆ ಗೊತ್ತಾಗ್ತಾ ಇಲ್ಲ.
ಬಿಜೆಪಿಯು ಕೂಡ ನಾವು ಹೇಳ್ತಾ ಇದೀವಿ, ನಿಮ್ಮ ಅವಿಶ್ವಾಸ ಇರುವಂತ ಈ ಸಂದರ್ಭದಲ್ಲಿ, ಶಾಸಕರ ನಡುವೆ ಅವಿಶ್ವಾಸ ಇರುವಂತ ಸಂದರ್ಭದಲ್ಲಿ ಈ ಸರ್ಕಾರವನ್ನ ವಿಸರ್ಜನೆ ಮಾಡಿ ಚುನಾವಣೆಗೆ ಹೋಗೋದು ಒಳಿತು ಅಂತ ನಾವು ಹೇಳ್ತಾ ಇದ್ದೀವಿ.
ಕ್ಯಾಬಿನೆಟ್ ರೀಶಫಲ್ ಒಂದು ವರ್ಷದಿಂದ ನಿಮ್ಮ ಗೊಂದಲ, ಇದನ್ನೆಲ್ಲ ಪರಿಹಾರ ಮಾಡ್ಬೇಕಂತಂದ್ರೆ ಹೈಕಮಾಂಡ್ ನೀವು ಕುಳಿತು ಮಾಡಬೇಕಾಗಿತ್ತು. High command is dead body.
ಕಾಂಗ್ರೆಸ್ನಲ್ಲಿ ನಡೆಯುತ್ತಿರುವ ಕುರ್ಚಿ ಕದನವನ್ನ ಮುಂದುವರೆಸಲು ಕೈ ಶಾಸಕರ ನಡುವೆಯೇ ಯಾವ ಸ್ವರೂಪದ ತಾಲೀಮು ನಡೆಯುತ್ತದೆ ಎಂದು ನೋಡಬೇಕಿದೆ. Bureau report, news eighteen.
ಇನ್ನು ಈ ಕುರ್ಚಿ ಕಚ್ಚಾಟದ ಮಧ್ಯೆಯೇ ಅಧಿವೇಶನ ಆರಂಭ ಆಗಿದೆ. ಇದೇ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳು ಕೂಡ ಉಗ್ರ ಸ್ವರೂಪವನ್ನು ಪಡ್ಕೊಳ್ತಾ ಇದ್ದಾವೆ. ಬೇರೆ ಬೇರೆ ಸಂಘಟನೆಗಳು ಪ್ರತಿಭಟನೆಗೂ ಕೂಡ ತಯಾರಿ ಮಾಡ್ಕೊಂಡಿದ್ದಾವೆ. ಯಾಕಂದರೆ ಬೆಳಗಾವಿ ಅಧಿವೇಶನ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ವಾರ್ಷಿಕ ಪ್ರತಿಭಟನೆಯ ಕಾಲದ ಸ್ವರೂಪದಲ್ಲೂ ಕೂಡ ಇರುತ್ತೆ. ನಾಳೆ ಸರ್ಕಾರದ ವಿರುದ್ಧ ಬಿಜೆಪಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಹೀಗಾಗಿ ಅಸಲಿ ಆಟ ಈಗ ಶುರುವಾಗಿದೆ. ಮತ್ತೊಂದೆಡೆ ಬೆಳಗಾವಿಯಲ್ಲಿ ಅಧಿವೇಶನಕ್ಕೆ ಖ್ಯಾತಿ ತೆಗೆದ ಎಂಇಎಸ್ಗೆ ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ.
ಉತ್ತರ ಕರ್ನಾಟಕದ ಬಗ್ಗೆನೇ ಚರ್ಚೆ ಆಗಬೇಕು.
ಪಾರ್ಲಿಮೆಂಟ್ ಮುಂದೆ ರೈತರನ್ನ ಕರ್ಕೊಂಡೋಗಿ ಪ್ರತಿಭಟನೆ ಮಾಡಬೇಕಾಗಿತ್ತು ಅವರು.
ಪ್ರತಿಪಕ್ಷಗಳ ಹೋರಾಟ, ಕಬ್ಬು, ಮೆಕ್ಕೆಜೋಳ, ಭತ್ತ ಬೆಳೆಗಾರರ ಕಿಚ್ಚು, ಇದು ಸದ್ಯ ಬೆಳಗಾವಿಯ ಸುವರ್ಣಸೌಧದ ಬಳಿಯ ಹೋರಾಟದ ಹೈಲೈಟ್ಸ್. ಬೆಳಗಾವಿಯ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ಇಂದಿನಿಂದ ಆರಂಭವಾಗಿದ್ದು, ಸರ್ಕಾರದ ವಿರುದ್ಧ ವಿಪಕ್ಷಗಳು ಮತ್ತು ಅನ್ನದಾತರು ಸಮರ ಸಾರಿದ್ದಾರೆ. ಇವತ್ತು ಕಲಾಪ ಆರಂಭವಾಗ್ತಿದ್ದಂತೆ ಅಗಲಿದ ನಾಯಕರಿಗೆ ಉಭಯ ಸದನಗಳಲ್ಲಿ ಸಂತಾಪ ಸೂಚಿಸಲಾಯಿತು. ಹಾಲಿ ಶಾಸಕ ಎಚ್ ವೈ ಮೇಟಿ, ಮಾಜಿ ಶಾಸಕ ಆರ್ ವಿ ದೇವರಾಜ್, ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ, ಎಸ್ಎಲ್ ಭೈರಪ್ಪ ಸೇರಿ ಗಣ್ಯರಿಗೆ ಸಂತಾಪ ಸಲ್ಲಿಸಲಾಯಿತು. ಬಳಿಕ ವಿಧಾನಸಭೆ ಕಲಾಪವನ್ನ ನಾಳೆಗೆ ಮುಂದೂಡಿದ್ರು. ನಾಳೆಯಿಂದ ಬೆಳಗಾವಿಯಲ್ಲಿ ಅಸಲಿ ಆಟ. ಒಳಗೆ ವಿಪಕ್ಷಗಳು, ಹೊರಗೆ ಅನ್ನದಾತರ ಕಿಚ್ಚು. ಕಲಾಪ ಮುಗಿದ ನಂತರ ನಡೆದ ಸಲಹಾ ಸಮಿತಿ ಸಭೆಯಲ್ಲಿ ಆಡಳಿತ ಮತ್ತು ವಿಪಕ್ಷ ನಾಯಕರುಗಳ ಸಭೆ ನಡೆಸಲಾಯಿತು. ಉತ್ತರ ಕರ್ನಾಟಕ ಭಾಗದ ಜ್ವಲಂತ ಸಮಸ್ಯೆಗಳ ಚರ್ಚೆಗೆ ಅವಕಾಶ ನೀಡುವಂತೆ ಬಿಜೆಪಿ ನಾಯಕರು ಒತ್ತಾಯಿಸಿದ್ರು. ಹಲವು ಸುತ್ತಿನ ಚರ್ಚೆ ಬಳಿಕ ಇದಕ್ಕೆ ಸಲಹಾ ಸಮಿತಿ ಒಪ್ಪಿಗೆ ಸೂಚಿಸಿದೆ. ಹೀಗಾಗಿ ಮೊದಲ ಎರಡು ಮೂರು ದಿನ ಉತ್ತರ ಕರ್ನಾಟಕ ಭಾಗದ ನಿರುದ್ಯೋಗ, ಮಹದಾಯಿ ಯೋಜನೆ ವಿಳಂಬ, ರಸ್ತೆ, ನೀರು, ಚರಂಡಿ ಸೇರಿದಂತೆ ಮೂಲಸೌಕರ್ಯಗಳ ಬಗ್ಗೆ ಧ್ವನಿ ಎತ್ತಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ವಿಪಕ್ಷಗಳು ಸಜ್ಜಾಗಿವೆ.
ವಿಪಕ್ಷ ಸದಸ್ಯರನ್ನ ಕಟ್ಟಿಹಾಕಲು ಆಡಳಿತ ಪಕ್ಷದ ಸದಸ್ಯರು ಕೂಡ ಸಿದ್ಧತೆ ಮಾಡಿಕೊಂಡಿದ್ದಾರೆ.
ಉತ್ತರ ಕರ್ನಾಟಕದ ಬಗ್ಗೆನೇ ಚರ್ಚೆ ಆಗಬೇಕು. ಕೊನೆಯಲ್ಲಿ ತಗೊಂಡೋಗಿ ಕಾಟಾಚಾರಕ್ಕೆ ಮಾಡಬಾರ್ದು.
ಬಹುಶಃ ಅವ್ರು ಇಲ್ಲೆಲ್ಲ ಪ್ರತಿಭಟನೆ ಮಾಡ್ತಕ್ಕಂಥದ್ದು, ಅಸೆಂಬ್ಲಿಲೆಲ್ಲ ಕೇಳ್ತಕ್ಕಂಥದ್ದು. ಅಶೋಕು ಮತ್ತು ವಿಜೇಂದ್ರ ಅವರ ನೇತೃತ್ವದಲ್ಲಿ ಪಾರ್ಲಿಮೆಂಟ್ ಮುಂದೆ ರೈತರನ್ನ ಕರ್ಕೊಂಡೋಗಿ ಪ್ರತಿಭಟನೆ ಮಾಡಬೇಕಾಗಿತ್ತು ಅವರು.
ಕಬ್ಬು ಬೆಳೆಗಾರರು, ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರು, ಭತ್ತ, ತೊಗರಿ, ಈ ರಾಜ್ಯ ಸರ್ಕಾರದ ಒಂದು ನಿರ್ಲಕ್ಷ್ಯದ ಕಾರಣದಿಂದಾಗಿ ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ. ನೇಕಾರರ ಸಮಸ್ಯೆಗಳಿರ್ಬೋದು, ರಾಜ್ಯದ ಅಭಿವೃದ್ಧಿಯ ವಿಚಾರ, ಎಲ್ಲ ವಿಚಾರಗಳನ್ನ ಅಧಿವೇಶನದಲ್ಲಿ ಚರ್ಚೆ ಆಗಬೇಕಾಗಿದೆ.
ಬಿಜೆಪಿಯವರು ಹೋಗಿ ರೈತರ ಪರವಾಗಿ ಹೋರಾಟ ಮಾಡಿ ನಮ್ಮನ್ನೇನು ವಿರುದ್ಧವಾಗಿ ಕೇಳ್ತಾ ಇದ್ದಾರೆ. ಅವರು ಹನ್ನೊಂದು ವರ್ಷ ಕೇಂದ್ರದಲ್ಲಿದ್ದರು, ಇವರು ರಾಜ್ಯದಲ್ಲಿದ್ದರು. ಒಂದು ರೂಪಾಯಿನೂ ನೀವು ಯಾರು ರೈತರಿಗೆ ಕೊಡಂಗಿಲ್ಲ. ಮತ್ತೆ ಏನ್ ನಿಮ್ದೇನು ಕಾಂಟ್ರಿಬ್ಯೂಷನ್ ಇದೆ? ಕೇಂದ್ರ ಸರ್ಕಾರದ ಏನು ಕಾಂಟ್ರಿಬ್ಯೂಷನ್ ಇದೆ?
ಸರಕಾರಕ್ಕೆ ಮೆಕ್ಕೆಜೋಳ ಬೆಳೆಗಾರರ ಶಾಕ್. ನಾಳೆ ರೈತರ ಜೊತೆ ವಿಪಕ್ಷಗಳಿಂದ ಬೃಹತ್ ರ್ಯಾಲಿ. ಇನ್ನು ನಾಳೆ ಮೆಕ್ಕೆಜೋಳ ಬೆಳೆಗಾರರ ಸಮಸ್ಯೆಗಳನ್ನ ಮುಂದಿಟ್ಟುಕೊಂಡು ಪ್ರತಿಪಕ್ಷಗಳು ಬೃಹತ್ ಪ್ರತಿಭಟನೆಗೆ ನಿರ್ಧರಿಸಿವೆ. ಸುಮಾರು ಇಪ್ಪತ್ತು ಸಾವಿರ ರೈತರ ಜೊತೆ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕುವ ತಯಾರಿ ನಡೆದಿದೆ. ಭಾರೀ ರೈತಾಕ್ರೋಶ ವ್ಯಕ್ತವಾದ್ರೆ ಆಗೋ ಮುಜುಗರ ತಪ್ಪಿಸಿಕೊಳ್ಳಲು ಸರ್ಕಾರ ಕೂಡ ಪ್ರಯತ್ನ ನಡೆಸಿದೆ. ಇತ್ತ ಪರಿಷತ್ನಲ್ಲಿ ಮೊದಲ ದಿನವೇ ಹಲವು ಗಂಭೀರ ವಿಚಾರಗಳ ಬಗ್ಗೆ ಚರ್ಚೆ ನಡೆಯಿತು. ಅನ್ನಭಾಗ್ಯದ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟದ ಬಗ್ಗೆ ಗಹನ ಚರ್ಚೆ ನಡೆಯಿತು. ಜೊತೆಗೆ ರಾಜ್ಯದಲ್ಲಿ ಕನ್ನಡ ಶಾಲೆಗಳನ್ನ ಮುಚ್ಚಲಾಗ್ತಿದೆ ಎಂದು ಸದಸ್ಯರಾದ ಭೋಜೇಗೌಡ ಹಾಗೂ ಶಶೀಲ್ ನಮೋಶಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದಕ್ಕೆ ಉತ್ತರಿಸಿದ ಸಚಿವ ಮಧು ಬಂಗಾರಪ್ಪ, ಒಬ್ಬ ವಿದ್ಯಾರ್ಥಿ ಇದ್ರೂ ಸ್ಕೂಲು ಮುಚ್ಚಲ್ಲ, ಶಿಕ್ಷಕರ ಹುದ್ದೆ ಭರ್ತಿ ಕೂಡ ಮುಂದಿನ ಶೈಕ್ಷಣಿಕ ವರ್ಷದೊಳಗೆ ಆಗಲಿದೆ, ಅದಕ್ಕೆ ಬೇಕಾದ ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ ಎಂದು ಮಧು ಬಂಗಾರಪ್ಪ ಹೇಳಿದ್ರು.
ಸುಮಾರು ಅರವತ್ತೆರಡು ಪಾಯಿಂಟ್ಸ್ ಇತ್ತು, ಅದನ್ನು ಈಗ ನಲವತ್ತೆಂಟಕ್ಕೆ ತಗೊಂಡು ಬಂದೆ. ಈಗ ಎಕ್ಸ್ಟೆನ್ಷನ್ ಕೊಡ್ತಕ್ಕಂಥದ್ದು ಅವ್ರಿಗೆ ಯಾವುದೇ ಥರದ, ಯಾಕಂದ್ರೆ ಮಕ್ಕಳು ಓದ್ತಾ ಇದ್ದಾರೆ.
ಮೊದಲ ದಿನವೇ ಎಂಇಎಸ್ನಿಂದ ಖ್ಯಾತೆ. ತಂಟೆಕೋರರಿಗೆ ಬಿಸಿ ಮುಟ್ಟಿಸಿದ ಪೊಲೀಸರು. ಅಧಿವೇಶನದ ಮೊದಲ ದಿನವೇ ಎಂಇಎಸ್ ಶಿವಸೇನೆ ಖ್ಯಾತೆ ತೆಗೆದಿದೆ. ಅನುಮತಿ ಇಲ್ಲದೇ ಇದ್ರೂ ಮಹಾಮೇಳಾವ್ ಮಾಡಲು ಬಂದ ಮುಖಂಡರನ್ನು ನಗರದ ವ್ಯಾಕ್ಸಿಕನ್ ಡಿಪೋ ಬಳಿ ಪೊಲೀಸರು ವಶಕ್ಕೆ ಪಡೆದರು. ಯಾವುದೇ ಕಾರಣಕ್ಕೂ ಎಂಇಎಸ್ ಮುಖಂಡರು ಒಂದೇ ಕಡೆ ಸೇರದಂತೆ ಕ್ರಮ ವಹಿಸಿದ್ರು. ಇನ್ನು ಅತ್ತ ಮಹಾರಾಷ್ಟ್ರದಲ್ಲಿ ರಾಜ್ಯದ ಸಾರಿಗೆ ಬಸ್ ಮೇಲೆ ಜೈ ಮಹಾರಾಷ್ಟ್ರ ಎಂದು ಸ್ಟಿಕ್ಕರ್ ಅಂಟಿಸಿ ಉದ್ದಟತನ ಮೆರೆದರು. ಅಲ್ಲದೆ ಕೊಲ್ಹಾಪುರದ ಬಸ್ ನಿಲ್ದಾಣದ ಬಳಿ ಕರ್ನಾಟಕದ ವಿರುದ್ಧ ಪ್ರತಿಭಟನೆ ಕೂಡ ನಡೆಸಿದ್ರು.
ಇದಕ್ಕೆ ಪ್ರತಿಯಾಗಿ ಅಥಣಿಯಲ್ಲಿ ಕರವೇ ಕಾರ್ಯಕರ್ತರು ಮಹಾರಾಷ್ಟ್ರ ಬಸ್ಗಳ ಮೇಲೆ ಜೈ ಕರ್ನಾಟಕ ಎಂದು ಬರೆದರು. ಎಂಇಎಸ್ ಮುಖಂಡರು ಇದ್ದ ಸ್ಥಳಕ್ಕೆ ನುಗ್ಗಲು ದೀಪಕ್ ಗುಡುಗನಟ್ಟಿ, ವಾಜೇದ್ ಹಿರೇಕೋಡಿ, ಸುರೇಶ್ ಗವಣನವರ್ ತಂಡ ಯತ್ನ ಮಾಡಿತು. ಅವರನ್ನ ಪೊಲೀಸರು ವಶಕ್ಕೆ ಪಡೆದರು. ಈ ವೇಳೆ ಮಾತಿನ ಚಕಮಕಿಯೇ ನಡೆಯಿತು. ಇಂದು ವಿಧಾನಸಭೆಯಲ್ಲಿ ಸಂತಾಪ ಸೂಚನೆಗೆ ಸೀಮಿತವಾದರೆ ಪರಿಷತ್ನಲ್ಲಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆದಿದೆ. ನಾಳೆಯಿಂದ ಕಲಾಪ ಮತ್ತಷ್ಟು ರಂಗು ಪಡೆಯೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಹೆಬ್ಬಾಕ ತಿಮ್ಮೇಗೌಡ ಜೊತೆ ಚಂದ್ರಕಾಂತ್ ಸುಗಂಧಿ, News eighteen Belagavi.
Vande ಮಾತರಂಗೆ ನೂರ ಐವತ್ತು ವರ್ಷ ತುಂಬಿರುವ ಹಿನ್ನೆಲೆಯಲ್ಲಿ ಇವತ್ತು ಸಂಸತ್ನಲ್ಲಿ ವಿಸ್ತೃತವಾದಂತಹ ವಿಶೇಷವಾದಂತಹ ಚರ್ಚೆ ನಡೆಸಲಾಯಿತು. ವಿಷಯ ಪ್ರಸ್ತಾಪಿಸಿರುವಂತಹ ಪ್ರಧಾನಿ ಮೋದಿ ಗೀತೆಗೆ ಕಾಂಗ್ರೆಸ್ನಿಂದ ಸಿಗಬೇಕಾದಂಥ ಗೌರವ ಸಿಕ್ಕಿಲ್ಲ ಅಂತ ನೆಹರು ಅವರನ್ನು ಟಾರ್ಗೆಟ್ ಮಾಡಿದರು. ಇದಕ್ಕೆ ಸಂಸದೆ Priyanka ಗಾಂಧಿ ಗೀತೆ ದೇಶದ ಜನರ ಹೃದಯದಲ್ಲಿದೆ, ಇದು ತಮ್ಮ ಲೋಪ ಮುಚ್ಚಿಕೊಳ್ಳುವ ತಂತ್ರ ಅಂತ ಸದನದಲ್ಲಿ ತಿರುಗೇಟು ಕೊಟ್ಟಿದ್ದಾರೆ.
ವಂದೇ ಮಾತರಂ ಗೀತೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ವಿರುದ್ಧ ಒಂದಾಗಿ ಹೋರಾಡಲು ಮೊಳಗಿದ್ದ ಕ್ರಾಂತಿಗೀತೆ. ಬಂಕಿಮಚಂದ್ರ ಚಟ್ಟೋಪಾಧ್ಯಾಯರ ಆನಂದ ಮಠದಿಂದ ಸಿಡಿದು ಆಂಗ್ಲರ ವಿರುದ್ಧ ಒಗ್ಗೂಡಲು ಪ್ರೇರಕ ಶಕ್ತಿ. ಇಂತಹ ಮಾಂತ್ರಿಕ ಪದಗಳ ಗುಚ್ಛಕ್ಕೀಗ ನೂರ ಐವತ್ತು ವರ್ಷಗಳ ಹರೆಯ. ಹೀಗಾಗಿ ಇದರ ಗೌರವಾರ್ಥ ಲೋಕಸಭೆಯಲ್ಲಿ ಸತತ ಹತ್ತು ಗಂಟೆಗಳ ಕಾಲ ಚರ್ಚೆ ನಡೆಸಲಾಯಿತು.
वंदे मातरम एक सौ पचास वर्ष की यात्रा।
ಸಂಸತ್ನಲ್ಲಿ ಮೊಳಗಿದ ವಂದೇ ಮಾತರಂ, ನೆಹರು ಕುಟುಂಬವನ್ನ ಕುಟುಕಿದ ನಮೋ. ಚರ್ಚೆಯ ಮೊದಲ ಭಾಗವಾಗಿ ವಿಷಯ ಪ್ರಸ್ತಾಪಿಸಿದ ಪ್ರಧಾನಿ ಮೋದಿ, ವಂದೇ ಮಾತರಂ ಬ್ರಿಟಿಷ್ ದಬ್ಬಾಳಿಕೆಯ ಹೊರತಾಗಿಯೂ ಬಂಡೆಯಂತೆ ನಿಂತು ಏಕತೆಗೆ ಪ್ರೇರಣೆ ನೀಡಿತು. ಆದರೆ ಮೊಹಮ್ಮದ್ ಅಲಿ ಜಿನ್ನಾ ಮತ್ತು ಮುಸ್ಲಿಂ ಲೀಗ್ ಒತ್ತಡಕ್ಕೆ ಮಣಿದು ಮಹೋನ್ನತ ಗೀತೆಯನ್ನ ತುಂಡರಿಸಲಾಯಿತು ಅಂತ ಕುಟುಕಿದ್ರು.
वंदे मातरम के प्रति मुस्लिम लीग की विरोध की राजनीति तेज होती जा रही थी। मोहम्मद अली जिन्ना ने लखनऊ से पंद्रह अक्टूबर उन्नीस सौ सैंतीस को वंदे मातरम के विरुद्ध का नारा बुलंद किया। फिर कांग्रेस के तत्कालीन अध्यक्ष जवाहरलाल नेहरू को अपना सिंहासन डोलता दिखा। जिन्ना के विरोध के पांच दिन बाद ही बीस अक्टूबर को नेहरू जी ने नेताजी सुभाष बाबू को चिट्ठी लिखी। उस चिट्ठी में जिन्ना की भावना से नेहरू जी अपनी सहमति जताते।
ಅಷ್ಟೇ ಅಲ್ಲ, ನಂತರದ ವಂದೇ ಮಾತರಂಗೆ ನೂರು ವರ್ಷಗಳು ಪೂರೈಸಿದಾಗ ದೇಶದಲ್ಲಿ ತುರ್ತು ಪರಿಸ್ಥಿತಿ ಜಾರಿಯಲ್ಲಿತ್ತು. ಆಗ್ಲೂ ದುರದೃಷ್ಟವಶಾತ್ ಭಾರತವು ಕರಾಳ ಅವಧಿಯನ್ನ ನೋಡ್ತಾ ಇತ್ತು ಅಂತ ಇಂದಿರಾ ಆಡಳಿತವನ್ನೂ ತೀಕ್ಷ್ಣವಾಗಿ ಕುಟುಕಿದ್ರು.
Vande Mataram एक सौ पचास वर्ष की यात्रा अनेक पड़ावों से गुजरी है, लेकिन आदरणीय अध्यक्ष जी, Vande Mataram का जब पचास वर्ष हुए तब देश गुलामी में जीने के लिए मजबूर था और Vande Mataram के सौ साल हुए तब देश आपातकाल की जंजीरों में जकड़ा हुआ था। जब Vande Mataram सौ साल के अत्यंत उत्तम पर्व था तब भारत के संविधान का गला घोंट दिया गया था। जब Vande Mataram सौ साल का हुआ तब देशभक्ति के लिए जीने मरने वाले लोगों को जेल के सलाखों के पीछे बंद कर दिया गया था। तो दुर्भाग्य से एक काला कालखंड हमारे इतिहास में उजागर हो गया।
ಪ್ರಧಾನಿ ಮೋದಿ ಮಾತಿಗೆ ಕಾಂಗ್ರೆಸ್ ತೀವ್ರ ಆಕ್ಷೇಪ. ಇತಿಹಾಸದ ಪುಟಕ್ಕೆ ರಾಜಕೀಯ ಲೇಪನ ಅಂತ ಕಿಡಿ. ಪ್ರಧಾನಿ ಮೋದಿ ಮಾತಿಗೆ ಕಾಂಗ್ರೆಸ್ ಸದಸ್ಯರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ರು. ಇವರ ಭಾಷಣದ ಇತಿಹಾಸವನ್ನ ಪುನಃ ಬರೆಯುವ ಮತ್ತು ಅದಕ್ಕೆ ರಾಜಕೀಯ ಬಣ್ಣ ಬಳಿಯುವ ಉದ್ದೇಶ ಹೊಂದಿತ್ತು ಅಂತ ಕಾಂಗ್ರೆಸ್ ಸದಸ್ಯ ಹಾಗೂ ಲೋಕಸಭೆ ಉಪನಾಯಕ ಗೌರವ್ ಗೊಗೊಯ್ ಕಿಡಿಕಾರಿದ್ರು. ಇನ್ನು ಚರ್ಚೆಯಲ್ಲಿ ಭಾಗಿಯಾದ Priyanka ಗಾಂಧಿ ವಾದ್ರಾ, ಸಂಸತ್ತಿನಲ್ಲಿ Vande Mataram ಬಗ್ಗೆ ಚರ್ಚೆಯೇ ಅಗತ್ಯವಿಲ್ಲ, ಇದು ಸಾರ್ವಜನಿಕ ಸಮಸ್ಯೆಗಳಿಂದ ಗಮನವನ್ನ ಬೇರೆಡೆ ಸೆಳೆಯಲು ಯತ್ನ ಅಂತ ತಿರುಗೇಟು ಕೊಟ್ರು.
तो ये जो इतिहास इतिहास को दोबारा लिखने की, रिवाइज करने की जो मंशा आज प्रधानमंत्री मोदी जी के भाषण में मुझे सुनाई दी कि एक राजनीतिक रंग इस पूरे Vande Mataram के चर्चा को देने का था।
उन्होंने उजागर किया कांग्रेस वर्किंग कमेटी का और पंडित नेहरू जी का। और ये एक आदत है सर, ये मेरे पास एक टेबल है कि जब जब प्रधानमंत्री मोदी जी किसी भी विषय पे बोलते हैं तो पंडित नेहरू जी का नाम कितने बार लेते हैं और कांग्रेस पार्टी का नाम कितने बार लेते हैं।
उन्नीस सौ सैंतीस में नेताजी सुभाष चंद्र बोस ने पंडित जवाहरलाल नेहरू को एक चिट्ठी लिखी थी, जिसका जिक्र आपके प्रधानमंत्री ने नहीं किया। सुन लीजिए सुभाष चंद्र बोस जी ने क्या कहा, सुन लीजिए, सुन लीजिए। My dear Jawahar, my dear Jawahar, reference Vande Mataram. We shall have a talk in Calcutta and also discuss the question in the working committee if you bring it up there. I have written to Doctor Tagore to discuss this matter with you when you visit Santiniketan. Please do not forget to have a talk with him when you visit Santiniketan.
ಸುದೀರ್ಘ ಚರ್ಚೆ ವೇಳೆ ಬಿಜೆಪಿ ಮತ್ತು ವಿಪಕ್ಷಗಳ ಮಧ್ಯೆ ವಾಕ್ಸಮರವೇ ನಡೆದು ಹೋಗಿದೆ. Vande Mataram ಚರ್ಚೆಯಲ್ಲಿ ಭಾಗಿಯಾಗದ ರಾಹುಲ್ ಗಾಂಧಿ ವಿರುದ್ಧ ಬಿಜೆಪಿ ಕಿಡಿಕಾರಿದೆ. ನಾಳೆ ರಾಜ್ಯಸಭೆಯಲ್ಲೂ ಈ ಬಗ್ಗೆ ಸುದೀರ್ಘ ಚರ್ಚೆ ನಡೆಯಲಿದೆ. Bureau report, news eighteen.
ಇನ್ನು ಇಂಡಿಗೋ ವಿಮಾನ ಪ್ರಯಾಣ ಕಳೆದೊಂದು ವಾರದಿಂದ ದೇಶದಲ್ಲಿ ಪ್ರಯಾಣಿಕರ ಪ್ರಾಣ ಹಿಡಿತಾ ಇದೆ. ಇದರಿಂದ ಜನ ಅನುಭವಿಸಿರ್ತಕ್ಕಂತಹ ಸಂಕಟ, ಸಂಕಷ್ಟ ಒಂದೆರಡಲ್ಲ, ಇನ್ನೂ ಕೂಡ ಏರ್ಪೋರ್ಟ್ಗಳು ಯಥಾಸ್ಥಿತಿಗೆ ಬರಲೇ ಇಲ್ಲ. ಈ ವಿಚಾರದಲ್ಲಿ ಇವತ್ತು ಸಂಸತ್ನಲ್ಲೂ ಕೂಡ ಜೋರಾದಂತಹ ಚರ್ಚೆ ನಡೆದಿದೆ.
ವಿಮಾನಯಾನ ಅಂದ್ರೆ ಜನ ಕನಸಲ್ಲೂ ಬೆಚ್ಚಿ ಬೀಳುತ್ತಿದ್ದಾರೆ. ಅದರಲ್ಲೂ ಇಂಡಿಗೋ ವಿಮಾನವನ್ನ ಪ್ರಯಾಣಿಕರು ಕನಸಲ್ಲೂ ಕಲ್ಪಿಸೋಕೆ ಸಿದ್ಧರಿಲ್ಲ. ವಿಮಾನ ಹಾರಾಟದಲ್ಲಿ ವ್ಯತ್ಯಯವಾಗಿ ಇಂದಿಗೆ ಬರೋಬ್ಬರಿ ಏಳು ದಿನ ಆದ್ರೂ ಪೂರ್ಣ ಪ್ರಮಾಣದಲ್ಲಿ ವಿಮಾನ ಸಂಚಾರ ಸರಿದಾರಿಗೆ ಬಂದಿಲ್ಲ. ಪ್ರಯಾಣಿಕರ ಪರದಾಟ ಮಾತ್ರ ಮುಂದುವರೆದೇ ಇದೆ. ರಾಜ್ಯಸಭೆಯಲ್ಲಿ ಇಂಡಿಗೋ ಸದ್ದು. ಸಂಸ್ಥೆಯ ಆಂತರಿಕ ಬಿಕ್ಕಟ್ಟಿನಿಂದಾಗಿ ಸಮಸ್ಯೆ. ಇಂಡಿಗೋ ಎಡವಟ್ಟಿನ ಬಗ್ಗೆ ಕೇಂದ್ರ ನಾಗರಿಕ ವಿಮಾನಯಾನ ಸಚಿವ ರಾಮಮೋಹನ್ ನಾಯ್ಡು ರಾಜ್ಯಸಭೆಗೆ ಮಾಹಿತಿ ನೀಡಿದ್ರು. ಸದ್ಯ ಆಗಿರೋ ಸಮಸ್ಯೆಗೆ ಇಂಡಿಗೋ ಸಂಸ್ಥೆಯಲ್ಲಿ ರೋಸ್ಟರಿಂಗ್ ಪದ್ಧತಿಯಲ್ಲಿ ಎಡವಟ್ಟು ಮಾಡಿಕೊಂಡಿರೋದ್ರಿಂದ ಈ ರೀತಿ ಸಮಸ್ಯೆ ಆಗಿದೆ. ಈ ಬಗ್ಗೆ ಸರ್ಕಾರ ತನಿಖೆ ನಡೆಸುತ್ತಿದೆ ಅಂತ ಹೇಳಿದ್ರು.
क्राइसिस अभी देखने को मिला वो A M S S से रिलेटेड नहीं है। इंडिगो के इंटरनल ऑपरेशंस में उनके जो क्रू रोस्टरिंग सिस्टम है, उनका जो अपना इंटरनल प्लानिंग है, उसमें गड़बड़ी के कारण ये सब हुआ है। Even though we are saying because of the F T T L this situation has arise, there have been lot of internal complications. This is a day-to-day operations thing that the Indigo should have maintained. Indigo was supposed to manage the crew, was supposed to manage the roster through its day-to-day operations. We are there to check if the F T T L is properly implemented or not, and there has been no compromise on that side.
ಸಚಿವರ ಉತ್ತರಕ್ಕೆ ಸಮಾಧಾನವಾಗದ ವಿಪಕ್ಷಗಳು ಸಭಾತ್ಯಾಗ ಮಾಡಿದ್ವು. ಹೀಗಾಗಿ ನಾಳೆ ವಿವರವಾದ ಮಾಹಿತಿ ನೀಡಲು ಸ್ಪೀಕರ್ ಸೂಚಿಸಿದ್ರು. ಸೋಮವಾರ ಸಾವಿರದ ಎಂಟುನೂರು ವಿಮಾನಗಳ ಹಾರಾಟ, ಎಂಟುನೂರ ಇಪ್ಪತ್ತೇಳು ಕೋಟಿ ರೂಪಾಯಿ ಟಿಕೆಟ್ ಹಣ ರೀಫಂಡ್. ಬಿಕ್ಕಟ್ಟಿನ ಬಳಿಕ ನಿಧಾನವಾಗಿ ಇಂಡಿಗೋ ಸಂಚಾರ ಸರಿದಾರಿಗೆ ಬರುತ್ತಿದ್ದು, ಇವತ್ತು ಸಾವಿರದ ಎಂಟುನೂರು ಇಂಡಿಗೋ ವಿಮಾನಗಳು ಸಂಚರಿಸಿವೆ. ಅಲ್ಲದೆ ಶೇಕಡ ತೊಂಬತ್ತರಷ್ಟು ಸಮಯಕ್ಕೆ ಸರಿಯಾಗಿ ತಮ್ಮ ಸೇವೆ ನಿರ್ವಹಣೆ ಮಾಡಿವೆ ಅಂತ ಇಂಡಿಗೋ ಸಂಸ್ಥೆ ಹೇಳಿಕೊಂಡಿದೆ. ಇನ್ನೂ ಕ್ಯಾನ್ಸಲ್ ಆಗಿದ್ದ ಟಿಕೆಟ್ ಹಣದ ಮರುಪಾವತಿ ಕಾರ್ಯ ಮುಂದುವರೆದಿದ್ದು, ಈವರೆಗೆ ಎಂಟುನೂರ ಇಪ್ಪತ್ತೇಳು ಕೋಟಿ ರೂಪಾಯಿ ಹಣವನ್ನ ವಾಪಸ್ ನೀಡಲಾಗಿದೆ. ಇನ್ನು ಇಂಡಿಗೋ ವಿಮಾನಯಾನ ಸಂಸ್ಥೆಯಿಂದ ಪ್ರಯಾಣಿಕರಿಗೆ ಸಮಸ್ಯೆ ಕುರಿತಂತೆ ಸಲ್ಲಿಕೆಯಾಗಿರುವ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ತುರ್ತು ವಿಚಾರಣೆಗೆ ಸುಪ್ರೀಂ ಕೋರ್ಟ್ ನಿರಾಕರಿಸಿದೆ. ಇತ್ತ ವಿಮಾನ ನಿಲ್ದಾಣಗಳಲ್ಲಿ ಗೊಂದಲ ಮುಂದುವರೆದಿದ್ದು, ಇನ್ನೆರಡು ದಿನಗಳಲ್ಲಿ ಸಮಸ್ಯೆ ಇತ್ಯರ್ಥವಾಗುವ ನಿರೀಕ್ಷೆ ಇದೆ. Bureau report, news eighteen.